Hi friends, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಭಾವಿಸ್ತಾ ಇವತ್ತು ಟ್ಯೂಸ್ಡೇ ಬೆಳಗ್ಗೆಯಿಂದನೇ ವ್ಲಾಗ್ ಶುರು ಮಾಡ್ಕೊಂಡಿದ್ದೀನಿ. ಮನೆಯೆಲ್ಲ ಆಲ್ರೆಡಿ ಕ್ಲೀನ್ ಮಾಡಿದ್ದೀನಿ. ಟಿಫನ್ಗೆ ಇವತ್ತು ದೋಸೆ ಮತ್ತು ಆಲೂಗಡ್ಡೆ ಪಲ್ಯ ಮಾಡ್ಕೊತಾ ಇದ್ದೀನಿ, ಚಟ್ನಿ. ಹಾಗೆ ಇವತ್ತು ಒಂದು ಬೀಗ್ರೂಟ ಕೂಡ ಇದೆ, ಫಂಕ್ಷನ್ಗೆ ಹೋಗಬೇಕು. ಇವತ್ತಿನ ವ್ಲಾಗು ಏನೆಲ್ಲ ಆಗುತ್ತೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ.
ಈಗ ಆಲೂಗಡ್ಡೆ ಪಲ್ಯ ಮಾಡ್ಕೊತಾ ಇದ್ದೀನಿ. ಆಲೂಗಡ್ಡೆ ಪಲ್ಯಕ್ಕೆ 3 ಸ್ಪೂನ್ ಆಯಿಲ್ ಹಾಕ್ಕೊಂಡಿದ್ದೀನಿ.
1 ಸ್ಪೂನ್ ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ, ಅರ್ಧ ಟೀ ಸ್ಪೂನ್ ಸಾಸಿವೆ. ಸಾಸಿವೆ ಚಿಟಪಟ ಅನ್ನಬೇಕು ಮತ್ತು ಕಡಲೆಬೇಳೆ ಗೋಲ್ಡನ್ ಬ್ರೌನ್ ಆಗೋ ತನಕ ಫ್ರೈ ಮಾಡ್ಕೊಳ್ಳಿ. 2 ಹಸಿಮೆಣ್ಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಒಂದು ಈರುಳ್ಳಿ ದಪ್ಪದು ಹೆಚ್ಚಿಟ್ಕೊಂಡಿದ್ದೆ, ಹಾಕ್ಕೊತಿದ್ದೀನಿ. ಇದನ್ನು ಅಷ್ಟೇ ಟ್ರಾನ್ಸ್ಪರೆಂಟಾಗಿ ಬೇಯೋ ತನಕ ಫ್ರೈ ಮಾಡ್ಕೊಳ್ಳಿ. ದಪ್ಪದು 3 ಆಲೂಗಡ್ಡೆನ ಬೇಯಿಸಿ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಈರುಳ್ಳಿ ಕೂಡ ಟ್ರಾನ್ಸ್ಪರೆಂಟಾಗಿ ಬೆಂದಿದೆ. ಸಾರಿ ಫ್ರೆಂಡ್ಸ್, ಟರ್ಮರಿಕ್ ಪೌಡರ್ ಹಾಕೋದು ವಿಡಿಯೋ ಸ್ಕಿಪ್ ಆಗೋಯ್ತು. ಈಗ ಟರ್ಮರಿಕ್ ಪೌಡರ್ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಕೂಡ ಬೆಂದಿದೆ. ಈಗ ಅದಕ್ಕೆ ಸ್ಮ್ಯಾಶ್ ಮಾಡಿರುವಂಥ ಆಲೂಗಡ್ಡೆ ಹಾಕ್ಕೊತಾ ಇದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಹಾಗೆ ನಾನು ಆವಾಗಲೇ ಕರಿಬೇವಿನ ಸೊಪ್ಪು ಹಾಕಿರಲಿಲ್ಲ, ಈಗ ಹಾಕ್ಕೊತೀನಿ. ಯಾಕಂದರೆ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಮತ್ತು ಕೆಲವೊಂದು ವೀಡಿಯೋದಲ್ಲಿ ಸಾಕಷ್ಟು ಸಲ ಹೇಳಿದ್ದೀನಿ ನಾನು ಕೆಲವೊಂದಕ್ಕೆ ಮ್ಯಾಗಿ ಮಸಾಲ ಯೂಸ್ ಮಾಡ್ತೀನಿ ಅಂತ. ಸೊ ಇದಕ್ಕೂ ಕೂಡ ಯೂಸ್ ಮಾಡ್ತೀನಿ, ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸಲ ಬೇಕಾದ್ರೆ ಟ್ರೈ ಮಾಡಿ ನೋಡಿ, ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬೇಗ ಬೇಗ ಕ್ವಿಕ್ಕಾಗಿ. ಈಗ ಫೈನಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊತಿದ್ದೀನಿ. ಬೇಕಂತಂದರೆ ಲೆಮನ್ ಯೂಸ್ ಮಾಡ್ಬೋದು, ನಾನು ಯೂಸ್ ಮಾಡಲ್ಲ. ನಿಮಗೆ ಬೇಕು ಅಂದರೆ ಯೂಸ್ ಮಾಡ್ಕೊಳ್ಳಿ. ಇದಕ್ಕೆ ಟೊಮೊಟೊ ಕೂಡ ಯೂಸ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಅದು ಒಂದು ಟೈಮ್ ಮಾಡಿದ್ದೆ ನಾನು, ಟೇಸ್ಟಲ್ಲಿ ಅದು ಚೆನ್ನಾಗಿರುತ್ತೆ. ಒಂಥರ ಸ್ವಲ್ಪ ಲೈಟಾಗಿ ಹುಳಿ ಖಾರ ಎಲ್ಲ ಇರುತ್ತಲ್ಲ, ತುಂಬ ಚೆನ್ನಾಗಿರುತ್ತೆ.
ಈಗ ದೋಸೆ ತವ ಕೂಡ ಹೀಟಾಗಿದೆ. ಈಗ ದೋಸೆ ಕೂಡ ಹಾಕ್ಕೊತಿದ್ದೀನಿ.
ಈಗ ದೋಸೆ ಹಾಕ್ಕೊತಾ ಇದ್ದೀನಿ.
ನೋಡು, ನೀನ್ ಚಿಕ್ಕದ, ನನ್ ದಪ್ಪದು ಕೊಡು ಅಮ್ಮ ಅಮ್ಮ.
ನಿಂದೊಂಥರ ಟೆನ್ಷನು. ಪ್ರೀತಿಯ ಆಳವಾದ
ಈಗ ದೋಸೆನ ಫ್ರಂಟು ಬ್ಯಾಕ್ ಎರಡು ಕಡೆಯೂ ಬೇಯಿಸ್ಕೊತೀನಿ ಎಣ್ಣೆ ಹಾಕಿ. ನಾನು ಎರಡು ಕಡೆಯೂ ಯಾವಾಗಲೂ ಬೇಯಿಸ್ಕೊಳ್ಳೋದು ಚೆನ್ನಾಗಿರುತ್ತೆ. ಅದಕ್ಕೇ ಆಲೂಗಡ್ಡೆ ಪಲ್ಯ ಹಾಕಿ ನನ್ನ ಮಗನಿಗೆ ಕೊಡ್ತಾಯಿದ್ದೀನಿ.
ಮತ್ತು ನೀವು ನಿಮ್ಮ ಪ್ರೀತಿಯನ್ನು ಸಂಪೂರ್ಣವಾಗಿ.
ಫ್ರೆಂಡ್ಸ್, ತಿಂಡಿ ಎಲ್ಲ ಮುಗಿಸ್ದೆ. ಫೈನಲಿ ಅವರು ತಿಂಡಿ ತಿಂದಾಯಿತು. ಮತ್ತು ನಮ್ಮ ಮನೆಯವರು ಒಂದು ಪಪ್ಪಾಯಿ ತಂದು ಕೊಟ್ಟಿದ್ದರು, ಅದನ್ನು ಕಟ್ ಮಾಡಿಕೊಡಮ್ಮ ಮಾಡಿಕೊಡಮ್ಮ ಅಂತಾಯಿದ್ರು. ಈಗ ಅದನ್ನು ಕಟ್ ಮಾಡಿಕೊಡ್ತಾ ಇದ್ದೀನಿ ಫ್ರೂಟ್ ಸಲಾಡ್ ಮಾಡ್ಕೊಡೋಕ್ಕೆ. ಜಸ್ಟ್ ಯಾವ ಫ್ರೂಟ್ಸು ಇಲ್ಲ, ಪಪ್ಪಾಯಿ ಒಂದೇ. ಮತ್ತು ಈ ಪಪ್ಪಾಯಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ ಬನ್ನಿ. ಈಗ ಇದನ್ನು ಪೀಲ್ ಮಾಡ್ಕೊತೀನಿ.
ಪೀಲಮ್ಮ
ಈ ಪಪ್ಪಾಯಿಯಿಂದ ಸಾಕಷ್ಟು ಆರೋಗ್ಯ ಸಂಬಂಧಗಳು, ಕಾಯಿಲೆ ತುಂಬ ಬೆನಿಫಿಟ್ಸ್ ಇದೆ.
ತೋರಿಸಿ.
ಏನಪ್ಪ ಅಂತಂದರೆ ವಯಸ್ಸಾದವರು, ಮಕ್ಕಳು, ಇಂಥ ಏಜವರೇ ತಿನ್ನಬೇಕಂತ ಏನಿಲ್ಲ, ಇದು ಯಾರು ಬೇಕಾದರೂ ತಿನ್ಬೋದು. ಮಕ್ಕಳು, ವಯಸ್ಸಾದವರು ಮತ್ತು ವಯಸ್ಸವರು ಎಲ್ಲ ತಿನ್ಬೋದು. ಮತ್ತು ಇದರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತಂದರೆ, ಹಾರ್ಟ್
ಏ ತಿಪ್ಪ ತಿನ್ಬೇಕು.
ಸಮಸ್ಯೆ ಇದ್ದರೆ ಅದಕ್ಕೂ ಒಳ್ಳೆಯದು. ಮತ್ತು ಚರ್ಮದ ಕಾಂತಿಗೋಸ್ಕರ, ಮತ್ತು ಮುಟ್ಟಿನ ಸಮಸ್ಯೆ ಇರೋರು ಇದನ್ನು ಬಳಸಿದ್ರೆ ಕರೆಕ್ಟಾಗಿ ಪೀರಿಯಡ್ಸ್ ಆಗ್ತಾರೆ. ಹಾಗೆ ಮಕ್ಳಿಗೆ ಕೊಟ್ಟರೆ ಮಕ್ಕಳಿಗೆ ಜಂತುಳ ಜಾಸ್ತಿ ಇದ್ದಾಗ ಈ ಪರಂಗಿ ಹಣ್ಣನ್ನ ತಿನ್ನಿಸಿದ್ರೆ ಅವರಿಗೂ ಅಷ್ಟೇ ಜಂತುಳದ ಸಮಸ್ಯೆ ಕಮ್ಮಿ ಆಗುತ್ತೆ. ಹಾಗಾಗಿ ಇದು ಎಲ್ಲ ತುಂಬ ಸಮಸ್ಯೆಗಳಿಗೆ ಒಳ್ಳೆಯದು. ಅದರಿಂದ ಒಮ್ಮೆ ಆದರೂ ತಿನ್ನಬೇಕು.
ಗಮ್ಮತ್ತೈತೆ.
ಇದು ನಾನು ಜಾಸ್ತಿ ಫಸ್ಟೆಲ್ಲ ಇಷ್ಟಪಡ್ತಿರ್ಲಿಲ್ಲ, ಇದ್ರ ಸ್ಮೆಲ್ ನನಗೆ ಇಷ್ಟ ಆಗ್ತಿರ್ಲಿಲ್ಲ. ಈಗ ನನ್ನ ಮಕ್ಕಳಿಗೆ ಜಂತುಳ ಸಮಸ್ಯೆ ಕಾಡಬಾರ್ದು ಅಂತ ನಾನು ಅವಾಗವಾಗ ತರಿಸಿ 3 ತಿಂಗ್ಳಿಗೊಂದ್ಸಲ ಕೊಡ್ತೀನಿ.
ಓಯ್ ಸಿತ್ತಕಲ
ತಿನ್ನೋದ್ರಿಂದ ಬೆನಿಫಿಟ್ ಸಿಗುತ್ತೆ ಅಂತ. ಹಾಗಾಗಿ ಅವರು ಇವಾಗ ಕೇಳ್ತಾ ಇದ್ದಾರೆ ಅಂತ ನಾನು ಇದನ್ನೆಲ್ಲ ಕಟ್ ಮಾಡಿ ಕೊಡ್ತಾಯಿದ್ದೀನಿ. ಈಗ ಇದನ್ನು ನೀಟಾಗಿ ಪೀಲ್ ಮಾಡಿದ್ದೀನಿ, ಕಟ್ ಮಾಡಬೇಕು. ಮತ್ತು
ಬಡಂ ಬಡಂ ಬಡ ಬಡಂ
ನನ್ನ ಮಕ್ಕಳಿಗೆ ಅರ್ಜೆಂಟು ತಿನ್ನೋದಕ್ಕೆ, ನಾನು ವೀಡಿಯೋ ಮಾಡ್ತಾ ಇರೋದ್ರಿಂದ ಅದೇ ಒಂದು ಸಮಸ್ಯೆ.
ಬಡ ಬಡಂ ಬಡ ಬಡಂ ಬಡ ಬಡ ಮುಖದ ಪ್ರಮೋದ.
ಈಗ ಅದನ್ನು ಕಟ್ ಮಾಡಿ ಅದರೊಳಗಡೆ ತಿರುಳು ಬೀಜ ಎಲ್ಲ ಇರುತ್ತಲ್ಲ, ಅದನ್ನು ತೆಗೆದುಬಿಡ್ತೀನಿ. ನಾನು ಆದಷ್ಟಕ್ಕೂ ಸ್ವಲ್ಪ ಜಾಸ್ತಿ ಹಣ್ಣಾಗಿರೋದು ತೊಗೊಂಡಿಲ್ಲ, ಕಾಯಿ ಅಂತದೇ ತೊಗೊಂಡಿದ್ದೀನಿ. ಯಾಕಂತಂದರೆ ಜಂತುಳಗೆ ಕಾಯಿ ಥರ ಇರೋದೇ ತುಂಬ ಒಳ್ಳೆಯದು. ಹಾಗಾಗಿ ಬೇಗ ಹುಳಗಳೆಲ್ಲ ಸತ್ತೋಗ್ಬಿಡುತ್ತೆ.
ಇಲ್ಲಾಂದರೆ ಮೋಷನಲ್ಲಿ ಹೋಗ್ಬಿಡುತ್ತೆ ಅಂತ ಅನ್ನೋದಕ್ಕೋಸ್ಕರ ಈ ಥರ ದೋರ್ಗಾಯಿ ತಗೊಂಡಿದ್ದೀನಿ. ನೀವು ಬೇಕಂತಂದರೆ ಫ್ರೂಟ್ಸ್ ಹಣ್ಣಾಗಿರೋದೇ ತಗೊಳ್ಳಿ. ಮತ್ತು ಏನಪ್ಪ ಅಂತಂದರೆ ಈ ಫ್ರೆಶ್ ಫ್ರೂಟ್ನ ನೀವು ಜ್ಯೂಸ್ ಕೂಡ ಮಾಡ್ಕೊಂಡು ಕುಡಿಬೋದು. ಹಾಗೆ ಮುಖಕ್ಕೆ ಇದನ್ನು ಸ್ವಲ್ಪ ಟರ್ಮರಿಕ್ ಪೌಡರು, ಪಪ್ಪಾಯಿ ಒಂದೇ ಒಂದು 2-3 ಡ್ರಾಪು ಹನಿ ಇಷ್ಟನ್ನು ಮಿಕ್ಸ್ ಮಾಡಿ ಇದನ್ನು ನೀಟಾಗಿ ಪೇಸ್ಟ್ ಮಾಡಿ ಫೇಸ್ ಪ್ಯಾಕ್ ಮಾಡಿದ್ರೆ ಸ್ಕಿನ್ನು ಗ್ಲೋನೆಸ್ ಬರುತ್ತೆ ಮತ್ತು ಸ್ಕಿನ್ನಲ್ಲಿ ಆಯಿಲ್ ಕಂಟ್ರೋಲ್ ಆಗುತ್ತೆ ಮತ್ತು ಚೆನ್ನಾಗಿ ಸ್ಕಿನ್ನು ಶೈನಿಂಗ್ ಫುಲ್ಲಾಗಿ ಕಾಣಿಸುತ್ತೆ. ಒಂದು ಸಲ ಬೇಕಾದರೆ ಟ್ರೈ ಮಾಡಿ ನೋಡಿ.
ಏನು
ನನ್ನ ಮಗ ಚಿಕ್ಕವನಿಗೆ ಆ ಥರ ಜಾಸ್ತಿ ತಿನ್ನೋದಕ್ಕೆ, ಕಟ್ ಮಾಡಿ ಅವನಿಗೆ ರೆಡಿ ಮಾಡಿಕೊಡೋದಕ್ಕೂ ಮುಂಚೆನೇ ತಿನ್ಕೊತವನು ಅವನು.
ಹಾಂ, ಸಾಲ ತಗೊಡು. ದೊಡ್ಡ ಒಂದು ವೈದ್ಯಕೀಯ ಸಾಲ.
ಇದಕ್ಕೆ ನಾನು ಸಾಲ್ಟು
ಆಮೇಲೆ
ಹಾಗೆ ಪೆಪ್ಪರ್, ಇದು ಚಾಟ್ ಮಸಾಲ ಯೂಸ್ ಮಾಡ್ಕೊತಾ ಇದ್ದೀನಿ. ನೀವು ಬರೀ
ಸ್ಪೂನ್ ತಗೋಣ.
ತಗೊಂಡು
ಸಾಲ್ಟು ಮತ್ತು ಚಾಟ್ ಮಸಾಲ ಹಾಕಿದ್ಮೇಲೆ ತುಂಬ ಟೇಸ್ಟಿಯಾಗಿತ್ತು. ನಾನು ಒಂದು ಪೀಸ್ ತಿಂದು ನೋಡಿದೆ.
ಈ ಥರ ಮಾಡಿಕೊಟ್ರೆ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ, ತಿನ್ನದೇ ಇರೋ ಮಕ್ಕಳು ಇಷ್ಟಪಡ್ತಾರೆ. ಈ ಥರ ಮಾಡಿ ರೆಡಿ ಮಾಡಿ ಅವ್ರಿಗೆ ಕೊಟ್ಬಿಡಿ, ಆದಷ್ಟು ಜಂತುಳ ಎಲ್ಲ ಕಮ್ಮಿ ಆಗುತ್ತೆ. ನೋಡಿ, ಒಬ್ಬನಿಗೆ ರೆಡಿ ಮಾಡಿದ್ದೀನಿ, ಇನ್ನೊಬ್ಬನಿಗೆ ರೆಡಿ ಮಾಡಿಕೊಡ್ತೀನಿ.
ಹ್ಞೂ
ಚೆನ್ನಾಯ್ತಾ ಮಿತ್ತು? ಇಷ್ಟ ಆಯ್ತಾ?
ಹ್ಞೂ.
ತಿನ್ಕೊಂಬಿಡಿ ಅದನ್ನ. ಆಮೇಲೆ ರೆಡಿ ಆಗೋಣ ಫ್ರೆಶ್ ಅಪ್ ಆಗಿ, ಓಕೆನಾ?
ಪಾಪ.
ಪಾಪು ಅಲ್ಲವಳೆ, ಪಾಪು ಬೇಕಾ?
ಹಾಂ, ಇದಲ್ಲ, ಅದಲ್ಲ, ಬಂಕ ಮಟೆ ಅದು ಇದ್ದವಲ್ಲ, ಅಕ್ಕೆ ಪಾಪ ಕಾಪಾಡದ.
ದಿಶಾ ಬೇಕಾ? ಹ್ಞೂ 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 ಸರಿ, ಪಾಪು ಕರ್ಕೊಂಬರೋದ.
ಅಯ್ಯ.
ಪಪ್ಪಾಯ ತಿನ್ನೋದ್ರಿಂದ ತುಂಬ ಬೆನಿಫಿಟ್ಸ್ ಅಂತ ಹೇಳಿದೆ. ಸೊ ಯಾರು ಬೇಕಾದರೂ ತಿನ್ಬೋದು ಅಂತಲೂ ಕೂಡ ಹೇಳಿದೆ. ಹಾಗಂತ ಎಲ್ಲರೂ ತಿನ್ಬೋದು, ಬಟ್ ಫಸ್ಟು ಪ್ರೆಗ್ನೆನ್ಸಿ ಆಗಿರ್ತಾರಲ್ಲ ಅವರು 3 ಮಂತ್ಸ್ ತನಕ ತಿನ್ನಬಾರ್ದು. ಒಂದು ವೇಳೆ ಗೊತ್ತಿಲ್ಲದೆ ಅಥವಾ ಗೊತ್ತಿದ್ದು ತಿಂದರೆ ಮಿಸ್ಕ್ಯಾರೇಜ್ ಆಗೋ ಚಾನ್ಸಸ್ ಇರುತ್ತೆ. ಸೊ ದಯವಿಟ್ಟು ಪ್ರೆಗ್ನೆನ್ಸಿ ವುಮೆನ್ಸ್ಗಳು 3 ಮಂತ್ಸ್ ಆಗೋ ತನಕ, 3 ಮಂತ್ಸ್ ಆಫ್ಟರ್ 3 ಮಂತ್ಸ್ ನಂತರ ತಿನ್ಬೋದು. ಅದಕ್ಕೂ ಮುಂಚೆ ದಯವಿಟ್ಟು ತಿನ್ನೋಕೆ ಹೋಗ್ಬೇಡಿ, ಅಬೋಷನ್ ಆಗೋ ಚಾನ್ಸಸ್ ಇರುತ್ತೆ. ಇದು ತುಂಬ ಹೀಟು, ಅದರಿಂದ. ಫ್ರೆಂಡ್ಸ್, ಬೀಗ್ರೂಟಕ್ಕೆ ಹೋಗ್ತೀನಿ ಅಂತ ಹೇಳಿದ್ನಲ್ಲ, ಈಗ ರೆಡಿಯಾಗಿದ್ದೀನಿ. ಇನ್ನೂ ಲಿಪ್ಸ್ಟಿಕ್ ಒಂದು ಬಾಕಿ ಇದೆ, ಅದು ಹಾಕ್ಕೊಂಡಿಲ್ಲ, ನೆಕ್ಸ್ಟ್ ಹಾಕ್ಕೊತೀನಿ. ಈಗ ಒಂದು ಗಿಫ್ಟ್ ಪರ್ಚೇಸ್ ಮಾಡಬೇಕಿತ್ತು, ಅವ್ರ ಮದುವೆಗೂ ಪಾಪ ಹೋಗೋಕ್ಕಾಗಲಿಲ್ಲ, ತುಂಬ ಇಂಪಾರ್ಟೆಂಟು. ಇವತ್ತು ಅವರಿಗೆ ಗಿಫ್ಟ್ ಕೊಡೋಣ ಅಂದ್ಬಿಟ್ಟು ಗಿಫ್ಟ್ ಪರ್ಚೇಸ್ ಮಾಡ್ಕೊಂಬರಕ್ಕೆ ಹೋಗ್ತಾಯಿದ್ದೀನಿ. ಏನು ತೊಗೊಳ್ಳೋಣ ನೋಡೋಣ ಬನ್ನಿ.
ಹೊಸ್ದಾಗಿ ಮದುವೆ ಆಗಿದ್ದಾರಲ್ವ, ಅದಕ್ಕೆ ಆ ಕಾನ್ಸೆಪ್ಟ್ ಇಟ್ಕೊಂಡು ರಾಧಾಕೃಷ್ಣನ ಗಿಫ್ಟ್ ಮಾಡ್ತಾಯಿದ್ದೀನಿ. ಯಾಕಂತಂದರೆ ಅವರು ರಾಧಾಕೃಷ್ಣನ ಥರ ಸಂಸಾರ ಮಾಡಲಿ ಅನ್ನೋ ಕಾನ್ಸೆಪ್ಟಲ್ಲಿ.
ರೆಡಿ ಆಗಿದ್ದಾಯಿತು, ಗಿಫ್ಟು ಕೂಡ ತಂದಿದ್ದೀನಿ ನೋಡಿ. ಈಗ ಹೊರಟಿದ್ದೀನಿ ಫಂಕ್ಷನ್ಗೆ, ಆಮೇಲೆ ಸಿಗ್ತೀನಿ, ಬಾಯ್. ಈಗ ಹೊರಡ್ತಾ ಇದ್ದೀವಿ ಬೀಗ್ರೂಟಕ್ಕೆ. ಟೈಮ್ ಆಗಿದೆ ಈಗ ಆಲ್ರೆಡಿ 2:30 ಆಗಿದೆ. ಹೊರಟಿದ್ದೀನಿ ಈಗ. ಫಂಕ್ಷನ್ ಮುಗಿಸಿ ಇವತ್ತು ಕೂಡ ಸೇಮ್ ರೆಸ್ಟ್ ಮಾಡಿ ಈಗ ತಾನೇ ಫೇಸ್ ವಾಶ್ ಮಾಡ್ಕೊಂಡಿದ್ದೀನಿ. ಈಗ ನೈಟ್ಗೆ ನಾನು ತಿಂದಿರೋದೇ ನನಗೆ ಡೈಜೆಷನ್ ಆಗಿಲ್ಲ. ಸೊ ಅದಕ್ಕೆ ನನಗೂ ನಮ್ಮ ಮನೆಯವ್ರಿಗೆ ಊಟ ಬೇಡ ಅಂತಂದರು. ನನಗೂ ನನ್ನ ಮಗನಿಗೂ ಬ್ರೆಡ್ ರೋಸ್ಟ್ ಮಾಡ್ಕೊತಾ ಇದ್ದೀವಿ. ಇವತ್ತಿನ ವ್ಲಾಗು ಎಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಾ, ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರೆಯೋಕ್ಕೆ ಹೋಗ್ಬೇಡಿ ಅಂತ ಹೇಳ್ತಾ. ಬ್ರೆಡ್ ರೋಸ್ಟ್ ಮಾಡ್ಕೊಳ್ಳೋದಕ್ಕೆ 2 ಎಗ್ ತೊಗೊಂಡಿದ್ದೀನಿ. ಅದನ್ನು ಬೀಟ್ ಮಾಡ್ಕೋಬೇಕು. ಇದಕ್ಕೆ ಸ್ವಲ್ಪ ಸ್ವಲ್ಪ ಚಿಟಕಿ ಉಪ್ಪು ರುಚಿಗೆ ತಕ್ಕಷ್ಟು, ಹಾಗೆ ಪೆಪ್ಪರ್ ಪೌಡರು ಬೇಕಂದರೆ ಪೆಪ್ಪರ್ ಪೌಡ್ರ್ ಹಾಕ್ಕೊಳ್ಳಿ, ಇಲ್ಲಾಂದರೆ ಚಿಲ್ಲಿ ಪೌಡ್ರ್ ಹಾಕ್ಕೊಳ್ಳಿ. ನಾನು ಪೆಪ್ಪರ್ ಪೌಡರ್ ಹಾಕ್ಕೊತಿದ್ದೀನಿ. ಇದನ್ನು ನೀಟಾಗಿ ಬೀಟ್ ಮಾಡ್ಕೊಬೇಕು. ನಾನು ಪ್ಲೇಟಲ್ಲಿ ಹಾಕ್ಕೊಂಡು ಬೀಟ್ ಮಾಡ್ಕೊತಾ ಇದ್ದೀನಿ, ಯಾಕಂತಂದರೆ ವೈಲ್ಡ್ ಆಗಿದೆಯಲ್ಲ, ಸೊ ಅದಕ್ಕೆ ಬ್ರೆಡ್ನ ಡಿಪ್ ಮಾಡೋದಕ್ಕೆ ಕರೆಕ್ಟಾಗಿ ಆಗುತ್ತೆ ಅಂತ ನಾನು ಈ ಥರ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಬೀಟ್ ಮಾಡ್ಕೊಂಡಿದ್ದೀನಿ. ಈಗ ತವಾ ಕೂಡ ಕಾಯೋದಕ್ಕೆ ಇಟ್ಕೊಂಡಿದ್ದೆ, ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊತಾ ಇದ್ದೀನಿ. ಬೇಕಂದರೆ ಬಟರ್ ಕೂಡ ಯೂಸ್ ಮಾಡ್ಬೋದು, ಟೇಸ್ಟಾಗಿ ಬರುತ್ತೆ. ನಾನು ಆಯಿಲೇ ಯೂಸ್ ಮಾಡ್ಕೊತಾ ಇದ್ದೀನಿ. ಈಗ ನೋಡಿ, ಈ ಬ್ರೆಡ್ ಪೀಸಸ್ನ ಈ ಥರ ಇದರೊಳಗಡೆ ಈಗ ಡಿಪ್ ಮಾಡಿ ಈ ಥರ. ಹಾಗೆ ಮತ್ತೆ ಎಗೇನ್ ಮತ್ತೊಂದು ಬ್ರೆಡ್ನ ಡಿಪ್ ಮಾಡ್ಕೊತಾ ಇದ್ದೀನಿ. ಡಿಪ್ ಮಾಡಿಕೊಂಡು ಇದನ್ನು ಎರಡು ಸೈಡನ್ನು ನೀಟಾಗಿ ಆಯಿಲ್ ಹಾಕಿ ರೋಸ್ಟ್ ಮಾಡ್ಕೊಬೇಕು. ತಿನ್ನೋದಕ್ಕೆ ಅಷ್ಟೇ ಟೇಸ್ಟಾಗಿರುತ್ತೆ ಇದು. ಬೆಳಗ್ಗೆ ಬ್ರೇಕ್ಫಾಸ್ಟಿಗೂ ಮಾಡ್ಕೋಬೋದು, ಇಲ್ಲ ಅಂತಂದರೆ ಮಕ್ಕಳಿಗೆ ಈವ್ನಿಂಗ್ ಸ್ನ್ಯಾಕ್ಸಾಗೂ ಕೂಡ ಮಾಡ್ಕೊಡ್ಬೋದು, ಸ್ಕೂಲಿಗೆ ಲಂಚ್ ಟೈಮಲ್ಲೂ ಮಾಡಿಕೊಡ್ಬೋದು.
ಸ್ಕೂಲಲ್ಲಿ
ಸ್ಕೂಲಿಗೆ ಹೋದಾಗ ಇವು ನಿಮ್ಗೆ ಹೆಂಗೆ ಅನುಕೂಲ ಆಗುತ್ತೆ ಆ ಥರ ಮಾಡ್ಕೋಬೋದು.
ಈಗ ಅದು ಮೊಟ್ಟೆ ಐತಾ ಚಚ್ಚಲ್ಲಿ ಮೊಟ್ಟೆ
ಹ್ಞೂ ಹ್ಞೂ ಹಾಂ, ನೋಡಿ ಎಷ್ಟು ಚೆನ್ನಾಗಿ ರೋಸ್ಟ್ ಆಗ್ತಿದೆ ಅಂತ.
ಹಿಂಗಾಕಿ ಹಿಂಗೆ
ನನಗೆ ತುಂಬ ಇಷ್ಟ ಈ ಥರ ಬ್ರೆಡ್ ರೋಸ್ಟು ಅಂದರೆ. ನನ್ನ ದೊಡ್ಡ
ತಿಂಬದವ ಸೂಪರ್ಗಿತ್ತೆ.
ಸೂಪರಾಗಿರುತ್ತೆ ನೋಡಿ. ನನ್ನ ಚಿಕ್ಕ ಮಗ ಹೇಳ್ತಾ ಇದ್ದಾನೆ, ಇಲ್ಲೇ ಕೂತ್ಕೊಬಿಟ್ಟಿದ್ದಾನೆ ಕಿಚನಲ್ಲಿ. <laughs> ಮಿಥುನ್, ಇಷ್ಟನಾ ತಿನ್ನೋದಕ್ಕೆ?
ಹಾಂ. ಹ್ಞೂ.
ಸರಿ, ಈಗ ಎತ್ಕೊಂಡ್ಬಿಡ್ತಾ ಇದ್ದೀನಿ ಎರಡೂ. ಉರಿ ಆದಷ್ಟಕ್ಕೂ ಸ್ವಲ್ಪ ಕಮ್ಮಿ ಕೊಟ್ಕೊಂಡು ಫ್ರೈ ಮಾಡ್ಕೊಳ್ಳಿ, ಯಾಕಂತಂದರೆ ಮೊಟ್ಟೆದೆಲ್ಲ ಬ್ರೆಡ್ ಒಳಗಡೆ ಸೇರಿಕೊಂಡು ಹಸಿ ಸ್ಮೆಲ್ ಹಂಗೆ ಇರುತ್ತೆ. ಸೊ ಅದಕ್ಕೆ ಉರಿ ಕಮ್ಮಿ ಹಾಕ್ಕೊಂಡು ಆದಷ್ಟಕ್ಕೂ ರೋಸ್ಟು. ಸುಮ್ಮನಿರಪ್ಪ, ಬೇಡ, ಆಫ್ ಮಾಡಬೇಡ, ಸುಮ್ಮನಿರು. ಮತ್ತು ಮತ್ತೊಂದು ಬ್ರೆಡ್ ಹಾಕ್ಕೊತಾ ಇದ್ದೀನಿ. ನಾನು 2 ಎಗ್ ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ, ಎಷ್ಟು ಕ್ವಾಂಟಿಟೀಲಿ ಮಾಡ್ಕೊತೀರ ಅಷ್ಟು ಡಬಲ್ ಮಾಡ್ಕೊಳ್ಳಿ. ನಾನು ಇರೋದು ಇಬ್ಬರೇ ಅಲ್ವಾ, ನನ್ನ ಮಗ ನಾನು, ಅದಕ್ಕೆ ಎರಡೆರಡು ಎಗ್ ತೊಗೊಂಡಿದ್ದೀನಿ. ಅದರಲ್ಲಿ 6 ಪೀಸ್ ಮಾಡ್ಕೋಬೋದು. ಕರೆಕ್ಟಾಗಿ 6 ಪೀಸ್ನ ಡಿಪ್ ಮಾಡಿ ಯೂಸ್ ಮಾಡ್ಕೋಬೋದು ನೀವು. ನೋಡಿ, ಇನ್ನೂ ಒಂದು ಸೈಡ್ಗೆ ಹಾಕ್ಕೊತಾ ಇದ್ದೀನಿ. ಕರೆಕ್ಟಾಗಿ ಆಗುತ್ತೆ ನಮಗೆ. 4 ಪೀಸು ಒಟ್ಟಿಗೆ ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಪ್ಯಾನ್ ಸ್ವಲ್ಪ ದೊಡ್ಡದಾಗಿದ್ದರೆ ಹಾಕ್ಕೋಬೋದು, ಚಿಕ್ಕದಾಗಿದ್ದರೆ ಒಂದೊಂದೇ ಬೇಯಿಸ್ಕೊಳ್ಳಿ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ, ಸ್ವೀಟಾಗೂ ಇರುತ್ತೆ, ಮತ್ತು ಮೊಟ್ಟೆ ಹಾಕಿರೋದ್ರಿಂದ ವಿಟಮಿನ್ ಇರುತ್ತೆ. ಹಾಗಾಗಿ ಮೊಟ್ಟೆ ತಿಂದೇ ಇರೋ ಮಕ್ಕಳಿಗೆ ಈ ಥರ ಮಾಡಿಕೊಟ್ರೆ ನಿಜವಾಗ್ಲೂ ಖಂಡಿತವಾಗ್ಲೂ ತಿಂದೇ ತಿಂತಾರೆ. ಮತ್ತೊಮ್ಮೆ ಅವ್ರು ನಿಮ್ಗೆ ಕೇಳ್ತಾರೆ ಮಾಡಿಕೊಡಮ್ಮ ಅಂತ, ಅಷ್ಟು ಟೇಸ್ಟಾಗಿರುತ್ತಿದು. ಈ ಥರ ಬ್ರೆಡ್ ರೋಸ್ಟ್ ಹಂಗಂದ ತಕ್ಷಣ ನನ್ನ ಮಗ ಕೇಳಕ್ಕೆ.
ಅಮ್ಮಿ ಮಾಕೊಡು.
ಬ್ರೆಡ್ ರೋಸ್ಟ್ ರೆಡಿಯಾಗಿದೆ. ನನ್ನ ಮಗ ಖುಷಿಯಿಂದ ತಿಂತಾ ಇದ್ದಾನೆ. ಚೆನ್ನಾಯ್ತಾ ಮಿಥುನ? ಸೂಪರಾ? ಹ್ಞೂ ಹ್ಞೂ ನೋಡಿ, ಬ್ರೆಡ್ ರೋಸ್ಟ್ ಎಷ್ಟು ಸಾಫ್ಟಾಗಿದೆ ಅಂದರೆ ಅಷ್ಟು ಸಾಫ್ಟಾಗಿದೆ ನೋಡಿ. ವಯಸ್ಸಾದವ್ರಿಗೂ ತಿನ್ನೋದಕ್ಕೆ ಸಾಫ್ಟಾಗೇ ಇರುತ್ತೆ ನೋಡಿ.
ಇವತ್ತಿನ ವ್ಲಾಗ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ಕೊಂಡು ಈ ವ್ಲಾಗ್ನ ಮಾಡಿದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ, ಮುಂಬರುವ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಬೆಲ್ ಐಕನ್ನ ಪ್ರೆಸ್ ಮಾಡೋದಂತೂ ಮರೆಯೋಕ್ಕೆ ಹೋಗಬೇಡಿ. ನಾನು ಮಾಡೋ ಪ್ರತಿಯೊಂದು ವಿಡಿಯೋನೂ ನಿಮಗೆ ಶೇರ್ ಆಗುತ್ತೆ. ಎಲ್ರಿಗೂ ಶುಭರಾತ್ರಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Take care, bye, good night.